ರಾಜ್ಯದಲ್ಲಿ 28 ಸಂಸದರಿದ್ರೂ ಕೂಡ ಯಾವಾಗಲೂ ಕೂಡ ಹೆಚ್ಚಿನದಾಗಿ ಬಿಂಬಿತವಾಗಿರುವಂಥದ್ದು, ಹೆಚ್ಚಿನದಾಗಿ ಸುದ್ದಿಯನ್ನ ಮಾಡಿ ಸದ್ದನ್ನ ಮಾಡ್ತಾ ಇದ್ದಂಥದ್ದು, ಆಕ್ಟಿವ್ ಆಗಿ ಮಾತನಾಡ್ತಾ ಇದ್ದಂಥ ಸಂಸದ ಯಾರಪ್ಪ ಅಂತ ಯಾರನ್ನು ಕೇಳಿದ್ರು ಕೂಡ ಫಸ್ಟ್ ಹೆಸರು ಬರೋದೇ pratap simha. ಈಗ ಅವರ ಹೆಸರೇ ಮಿಸ್ ಆದಂತೆ ಕಾಣಿಸ್ತಾ ಇದೆ. ದೆಹಲಿಯಲ್ಲಿ ಬಿಜೆಪಿ ಆಯ್ಕೆಗೆ ಈಗ ಭಾರಿ ಕಸರತ್ತು ನಡೀತಾ ಇರುವಂಥದ್ದು. ಅಭ್ಯರ್ಥಿಗಳ ಆಯ್ಕೆಗೆ ಬಿಜೆಪಿಯ ಇಬ್ಬರು ಫೈರ್ ಬ್ರಾಂಡ್ಸ್ಗೆ ಟಿಕೆಟ್ ಮಿಸ್ ಆಗುವಂತ ಸಾಧ್ಯತೆ ಇರುವಂಥದ್ದು. pratap simha, ಅನಂತ್ ಕುಮಾರ್ ಹೆಗಡೆಗೆ ಮಿಸ್ ಆಗುವಂತ ಚಾನ್ಸಸ್ ಇದೆ. ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಪ್ರತಾಪ್ಗಿಲ್ಲ ಅವಕಾಶ ಅಂತ ಹೇಳಲಾಗ್ತಾ ಇದೆ. ಉತ್ತರ ಕನ್ನಡ ಕ್ಷೇತ್ರದಲ್ಲಿ ಅನಂತ್ ಕುಮಾರ್ಗೆ ಮಿಸ್ ಆಗುವಂತ ಚಾನ್ಸಸ್. ಎರಡೂ ಕ್ಷೇತ್ರಗಳಿಗೆ ಈ ಬಾರಿ ಹೊಸ ಮುಖಗಳಿಗೆ ಮಣೆಯನ್ನ ಹಾಕುವಂತ ಸಾಧ್ಯತೆ ಇದೆ. ಈಗಾಗಲೇ ಕ್ಷೇತ್ರಗಳ ವರದಿ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ ವರಿಷ್ಠರು. ಇಂದು ಸಂಜೆಯ ಒಳಗಡೆ ಬಿಜೆಪಿಯ ಎರಡನೇ ಪಟ್ಟಿ ರಿಲೀಸ್ಗೆ ಸಾಕಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿರುವಂತದ್ದು, ಕುತೂಹಲವನ್ನು ಮೂಡಿಸಿದೆ ಬಿಜೆಪಿಯ ಹೊಸ ಲೆಕ್ಕಾಚಾರ. ಇನ್ನ ಅನಂತ್ ಕುಮಾರ್ ಹೆಗಡೆ ಅವರು ಆಲ್ಮೋಸ್ಟ್ 4.75 ವರ್ಷಗಳ ಕಾಲ ಸೈಲೆಂಟ್ ಆಗಿದ್ರು. ಅಲ್ಲಿ ಲೋಕಸಭೆಯಲ್ಲೂ ಕೂಡ ಭಾಗಿಯಾಗ್ತಾ ಇರಲಿಲ್ಲ, ಚರ್ಚೆಯನ್ನ ಮಾಡಿರಲಿಲ್ಲ, ರಾಜ್ಯದಲ್ಲಿ ಒಂದೇ ಒಂದು ಪ್ರಶ್ನೆಯನ್ನ ಮಾಡದೆ ಕಳೆದ ಒಂದು ಲೋಕಸಭೆ ಅಧಿವೇಶನದ ಸಂದರ್ಭದಲ್ಲಿ, ಅಂದ್ರೆ 5 ವರ್ಷಗಳ ಲೋಕಸಭೆಯ ಜರ್ನಿಯ ಸಂದರ್ಭದಲ್ಲಿ ಒಂದೂ ಪ್ರಶ್ನೆ ಮಾಡದಂತ 4 ಸಂಸದರ ಪೈಕಿ ಅನಂತ್ ಕುಮಾರ್ ಹೆಗಡೆ ಅವರು ಕೂಡ ಒಬ್ಬರಾಗಿದ್ರು. ಇನ್ನ pratap simha ಅವರಿಗೆ ಟಿಕೆಟ್ ಮಿಸ್ ಆಗ್ತಾ ಇರುವಂತದ್ದು ಸಾಕಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಹೋಗೋಣ. ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥ ಚಿದಾನ್ ಪಟೇಲ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲೇ ಇದ್ದಾರೆ. ಚಿದಾನ್ ಪಟೇಲ್, ಅನಂತ್ ಕುಮಾರ್ ಹೆಗಡೆ ಅವರ ವಿಚಾರ ನೋಡಿದ್ರೆ ಕಂಪ್ಲೀಟ್ ಆಗಿ ಇನ್ಆಕ್ಟಿವ್ ಆಗಿದ್ರು. ಪದೇ ಪದೇ ವಿವಾದಾತ್ಮಕ ಹೇಳಿಕೆಗಳನ್ನ ಕೊಡುವ ಮುಖಾಂತರ ಪಕ್ಷಕ್ಕೂ ಕೂಡ ಮುಜುಗರವನ್ನ ತರ್ತಾ ಇದ್ದಾರೆ. ಈಗ ರೀಸೆಂಟ್ ಆಗು ಕೂಡ ಅಷ್ಟೇ ಸಂವಿಧಾನದ ವಿಚಾರ ಮತ್ತೊಮ್ಮೆ ಮಾತನಾಡಿದ್ರು. ಆದ್ರೆ pratap simha ಅವರ ವಿಚಾರ 2 ಬಾರಿ ಆಯ್ಕೆ ಆಗಿದ್ದಾರೆ, ಏಜ್ನ ವಿಚಾರ ಕೂಡ ಸಿಗೋದಿಲ್ಲ. ಕಾರ್ಯಕರ್ತರ ಬೇಡಿಕೆ ಅಂತ ನೋಡೋದಾದ್ರೆ pratap simha ಅವರು ನಿಂತ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ರಾಜ್ಯದಾದ್ಯಂತನೂ ಕೂಡ ಕೂಗೆದ್ದಿರುವಂಥದ್ದು. ಯಾರದ್ದಾದ್ರೂ ಷಡ್ಯಂತ್ರ ಇದೆಯಾ pratap simha ಅವ್ರನ್ನ ನಿಲ್ಲಿಸಬಾರ್ದು, ನಮ್ಮನ್ನೇ ಓವರ್ಟೇಕ್ ಏನಾದ್ರೂ ಮಾಡ್ಬಿಡ್ತಾರೆ ಅನ್ನುವಂಥ ಆತಂಕನೂ ಏನಾದ್ರೂ ಕಾಡ್ತಾ ಇರ್ಬೋದಾ ಇಲ್ಲಿ?
ಪೃಥ್ವಿ, pratap simha ವಿಚಾರ ಸಂಬಂಧಪಟ್ಟಾಗೆ ಭೂಪೇಂದ್ರ ಯಾದವ್ ಮುಖಾಂತರ ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಭೂಪೇಂದ್ರ ಯಾದವ್ ಮುಖಾಂತರ ಒಂದಷ್ಟು ರಿಪೋರ್ಟನ್ನು ತರಿಸ್ಕೊಂಡಿರುವಂಥದ್ದು. ಪ್ರಮುಖವಾಗಿ ಮೈಸೂರು ಮತ್ತು ಬೆಂಗಳೂರು ರಸ್ತೆ ಕಾರಿಡಾರ್ ವಿಚಾರದಲ್ಲಿ pratap simha ಅವರ ನಡವಳಿಕೆಗಳು ಮತ್ತು ಅವ್ರ ಮೇಲೆ ಬಂದಿರತಕ್ಕಂಥ ಗಂಭೀರ ಆರೋಪಗಳು, ಅಲ್ಲದೆ ಪಕ್ಷಕ್ಕಿಂತ ವ್ಯಕ್ತಿ ಮುಖ್ಯ ಅಂತೇಳಿ ಅವರು ಪದೇ ಪದೇ ಅವರು ತಮ್ಮನ್ನು ತಾವು ಬಿಂಬನೆ ಮಾಡ್ಕೊಂಡಿರ್ತಕ್ಕಂಥದ್ದು. ಇದನ್ನ ಯಾವತ್ತೂ ಕೂಡ ಭಾರತೀಯ ಜನತಾ ಪಕ್ಷ ಸಹಿಸಲ್ಲ ಮತ್ತು ರಾಷ್ಟ್ರೀಯ ಪಕ್ಷಗಳು ಯಾವುದೂ ಕೂಡ ಈ ಥರದ ವ್ಯಕ್ತಿತ್ವವನ್ನು ಸಹಿಸಲ್ಲ. ಜೊತೆಗೆ ಸ್ಥಳೀಯ ನಾಯಕರ ಜೊತೆ ಮುನಿಸು. ಅಲ್ಲದೆ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಮೈಸೂರು ಮತ್ತು ಕೊಡಗು ಈ ಎರಡೂ ಜಿಲ್ಲೆಗಳಲ್ಲಿ ಭಾರತೀಯ ಜನತಾ ಪಕ್ಷ ಹೀನಾಯವಾಗಿ ಸೋತಿದೆ. ಅಂದರೆ ಅಲ್ಲಿ ಪ್ರತಾಪ್ ಸಿಂಹರ ಪರ್ಫಾರ್ಮೆನ್ಸ್ ಇಲ್ಲ ಅನ್ನೋದು, ಮತ್ತೊಂದು ಕಡೆ ಅಲ್ಲಿ ಎಲ್ಲ ಒಂದು ಕಡೆ ಫೇಸ್ಬುಕ್ ಮತ್ತು ಯೂಟ್ಯೂಬ್ ಮತ್ತು ಸಾಮಾಜಿಕ ಜಾಲತಾಣ ಮುಖಾಂತರ ಎಲ್ಲ ಒಂದು ಕಡೆ ತನ್ನನ್ನು ತಾನು ಪದೇ ಪದೇ ಬಿಂಬನೆ ಮಾಡ್ಕೊಂಡಿರುವಂಥದ್ದು ಮತ್ತು ನಾಯಕರ ವಿರುದ್ಧ ಪದೇ ಪದೇ ಅಸಹಕಾರ ಮತ್ತು ಅವರ ವಿರುದ್ಧ ಆರೋಪಗಳನ್ನ ಮಾಡಿರುವಂಥದ್ದು. ಆ ಮುಖಾಂತರ ನಾಯಕರಿಲ್ಲದೆ ಚುನಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅನೇಕ ನಾಯಕರುಗಳು ಕೂಡ ಅವರ ಪರವಾಗಿ ಯಾರೂ ಕೂಡ ಇರಲಿಲ್ಲ. ಅಲ್ಲದೆ ಅವರ ಮೇಲೆ ಎಲ್ಲೊಂದು ಕಡೆ ನಾಯಕರ ಮೇಲೆ ಗಂಭೀರ ಆರೋಪಗಳು ಮಾಡುವಂಥದ್ದು ಮತ್ತು ಎಲ್ಲ ಒಂದು ಕಡೆ ನಾಯಕರನ್ನು ಕೂಡ ಕಡೆಗಣನೆ ಮಾಡುವಂಥದ್ದು ಕೂಡ ಇಲ್ಲಿ ಸ್ಪಷ್ಟವಾಗಿ ಅವರ ವಿರುದ್ಧ ಕೇಳಿ ಬಂದಿರತಕ್ಕಂಥ ಗಂಭೀರ ಆರೋಪಗಳು. ಅಲ್ಲದೆ ಈಗಾಗಲೇ 2 ಬಾರಿ ಅವಕಾಶವನ್ನು ಕೊಟ್ಟಿದೆ, ಈ ಬಾರಿ ನಾವು ಸ್ಥಳೀಯರಿಗೆ ಅವಕಾಶವನ್ನು ಕೊಡಬೇಕು, ಹೊಸ ಮುಖಕ್ಕೂ ಅವಕಾಶವನ್ನು ಕೊಡಬೇಕೆಂಬ ಲೆಕ್ಕಾಚಾರ ಇರ್ತಕ್ಕಂಥದ್ದು. ನಿಮಗೆ ಗೊತ್ತಿರಲಿ, ಯದುವೀರ್ ಒಂದು ವೇಳೆ ಯದುವೀರ್ ಹೆಸರು ಈಗ ಮುನ್ನೆಲೆಗೆ ಬಂದಿರುವಂಥ ಅವ್ರ ಜೊತೆ ಚರ್ಚೆಯನ್ನು ಕೂಡ ಮಾಡಿದ್ದಾರೆ. ಯದುವೀರ್ ಕೊನೆ ಗಳಿಗೆಯಲ್ಲಿ ಏನಾದರೂ ಚುನಾವಣೆ ನಿಲ್ಲಿ ಅಂತೇಳಿ ಸ್ಥಳೀಯರಾಗಿರ್ತಕ್ಕಂಥ ಮಂಜುನಾಥ್ ಎಂಬ ಬಿಜೆಪಿ ನಾಯಕರುಗಳಿಗೆ ಈಗ ನೀವು ಕೂಡ ತಯಾರಾಗಿರಿ ಅಂತ ಸೂಚನೆಯನ್ನು ಕೊಟ್ಟಿರುವಂಥದ್ದು. ಅಲ್ಲಿ ಯದುವೀರ್ ಅಥವಾ ಮಂಜುನಾಥ್ ಅವರು ಟಿಕೆಟ್ ಕೊಡೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಬಹುತೇಕ ಪ್ರತಾಪ್ ಸಿಂಹಗೆ ಟಿಕೆಟ್ ಕೈ ತಪ್ಪುವುದು ಖಚಿತ ಅಂತ ಹೇಳಲಾಗ್ತದೆ. ಆ ಮುಖಾಂತರ ಪ್ರತಾಪ್ ಸಿಂಹ ಅವರಿಗೆ ರಾಜ್ಯಾದ್ಯಂತ ತಾವು ಪ್ರಚಾರವನ್ನು ಮಾಡಿ ಪ್ರವಾಸವನ್ನು ಕೈಗೊಳ್ಳಿ ಅಂತೇಳಿ ಪಕ್ಷ ಅವರಿಗೆ ಸೂಚನೆಯನ್ನು ಕೊಡಲಿದೆ ಅಂತ ಹೇಳಲಾಗ್ತದೆ. ಇಷ್ಟು ಅವಕಾಶವನ್ನು ಕೊಟ್ಟಿರುವಂಥದ್ದು, 10 ವರ್ಷಗಳ ಕಾಲ ಪಕ್ಷ ಅವಕಾಶವನ್ನು ಕೊಟ್ಟಿರುವಂಥದ್ದು. ಆದರೆ ಈ ಅವಕಾಶವನ್ನ ಯಶಸ್ವಿಯಾಗಿ ಒಂದಷ್ಟು ಕೆಲಸ ಮಾಡುವ ಮುಖಾಂತರ ಸದುಪಯೋಗ ಪಡಿಸ್ಕೊಂಡ್ರು. ಆದರೆ ಅಲ್ಲಿ ಸ್ಥಳೀಯ ನಾಯಕರ ಜೊತೆಗಿನ ವಿಶ್ವಾಸದ ಕೊರತೆ.
ಪಟೇಲ್, ಏನಾದ್ರೂ ಮುನ್ಸೂಚನೆ ಸಿಕ್ಬಿಟ್ಟಿದ್ಯಾ pratap simha ಅವ್ರಿಗೆ? ನಿನ್ನೆ FB live ಅಲ್ಲಿ ಮಾತನಾಡುವಂತ ಸಂದರ್ಭದಲ್ಲಿ ಆ ಮುನ್ಸೂಚನೆ ಕಾಣಿಸ್ತಾ ಇತ್ತು, ಭಾವನಾತ್ಮಕವಾಗಿ ಮಾತನಾಡಿದ್ರು, 10 ವರ್ಷಗಳ ಕಾಲ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದ ಅಂತ ಕೂಡ ಬೇರೆ ಹೇಳ್ತಾ ಇದ್ರು.
ಎಸ್, ಅಫ್ಕೋರ್ಸ್ ಅವರಿಗೆ ಸುಳಿವು ಮತ್ತು ಮುನ್ಸೂಚನೆ ಇರೋ ಕಾರಣಕ್ಕಾಗಿ ಅವರು ನಿನ್ನೆ ಫೇಸ್ಬುಕ್ನಲ್ಲಿ ನಿರಂತರವಾಗಿ ಮಾತನಾಡಿದರು. ಫೇಸ್ಬುಕ್ನಲ್ಲಿ ಮಾತನಾಡೋ ಸಂದರ್ಭದಲ್ಲೂ ಕೂಡ ಸ್ಥಳೀಯ ನಾಯಕರ ವಿರುದ್ಧ ಗಂಭೀರ ಆರೋಪಗಳನ್ನು ಮಾಡಿದರು. ಸ್ಥಳೀಯ ನಾಯಕರಿಗೆ ಭಾರತೀಯ ಜನತಾ ಪಕ್ಷ ನಾಯಕರಿಗೆ ಕೂಡ ಒಂದು ಸಣ್ಣ ಕೃತಜ್ಞತೆ ಕೂಡ ಅರ್ಪಿಸಲಿಲ್ಲ. ನನ್ನ ಗೆಲುವಿಗೆ ಸ್ಥಳೀಯ ನಾಯಕರು ಓಡಾಡಿದರು, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಓಡಾಡಿದರು, ಅಲ್ಲಿರ್ತಕ್ಕಂಥ ಪಕ್ಷದ ಸದಸ್ಯರು ಓಡಾಡಿದ್ರು ಎಂಬ ಮಾತನ್ನು ಕೂಡ ಹೇಳಿಲ್ಲ. ಬದಲಾಗಿ ಅವರು ಹಳೆಯ ಕಥೆಗಳನ್ನು ಹೇಳಕ್ಕೆ ಶುರು ಮಾಡಿದರು. ಅಲ್ಲಿ ನಾಯಕರುಗಳ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಅವರ ಮನೆಗಳಿಗೆ ನಾನು ಹೋಗಲ್ಲ, ನಾನು ಯಾಕೆ ಅವ್ರ ಮನೆಗಳಿಗೆ ಹೋಗಬೇಕು ಅನ್ನೋ ಒಂದು ಮಾತನ್ನು ಕೂಡ ಹೇಳಿದರು. ಯಾಕಂತ ಹೇಳಿದ್ರೆ ನಿಮಗೆ ವಿಧಾನಸಭೆ ಚುನಾವಣೆಯಲ್ಲೂ ಕೂಡ pratap simha ಅವರ ಪಾತ್ರ ಏನು ಅಂತೇಳಿ ಪ್ರಶ್ನೆ ಒಡಮೂಡಿರುವಂಥದ್ದು. ಯಾಕಂದರೆ ಮೈಸೂರಿನಂಥ ಬಿಜೆಪಿಯ ಗಟ್ಟಿ ಸ್ಥಳಗಳಲ್ಲೂ ಕೂಡ ಎಲ್ಲ ಒಂದು ಕಡೆ ಕಾಂಗ್ರೆಸ್ ಈ ಸರಿ ಗೆದ್ದಿರುವಂಥದ್ದು, ಜೊತೆಗೆ ನಾಯಕರು ಕೂಡ ಇವರ ಪರವಾಗಿ ಯಾರು ಇರಲಿಲ್ಲ.
ಓಕೆ, ಅಲ್ಲಿ ಏನಾಗುತ್ತೆ ಅಂತ ನೋಡೋಣ. ಚಿದಾನಂದ್ ಪಟೇಲ್, ಉತ್ತರ ಕನ್ನಡ ವಿಚಾರ ಏನು ಅಂತ, 6 ಬಾರಿ ಸಂಸದರಾಗಿದ್ದಂಥವ್ರು ಅನಂತಕುಮಾರ್ ಹೆಗಡೆ ಅವರು, ಅವರ ಹೇಳಿಕೆಗಳ ಒಂದೇ ಪ್ರಮುಖ ಕಾರಣಕ್ಕೋಸ್ಕರ ಟಿಕೆಟ್ ಮಿಸ್ ಆಗುವಂತ ಚಾನ್ಸಸ್ ಅಂತ. Because Uttara Kannada ಜಿಲ್ಲೆ ಅಂತ ಬಂದಂತ ಸಂದರ್ಭದಲ್ಲಿ ತನ್ನದೇ ಆದಂತ ಅಭಿಮಾನಿ ಬಳಗ, ದೊಡ್ಡ ಮಟ್ಟದಲ್ಲಿ ಹೆಸರನ್ನ ಹೊಂದಿರುವಂತವರು ಅನಂತಕುಮಾರ್ ಹೆಗಡೆ.
ಅಫ್ಕೋರ್ಸ್ ನೋಡಿ, ನಿಮಗೆ ಆರು ಬಾರಿ ಅವರು ಲೋಕಸಭೆ ಸದಸ್ಯರಾಗಿರುವಂಥದ್ದು, ಉತ್ತರ ಕನ್ನಡದ ಜನ ಅವ್ರನ್ನ ಗೆಲ್ಲಿಸಿರುವಂಥದ್ದು. ದೇವರು, ಧರ್ಮ, ಜಾತಿ, ಹಿಂದೂ ಮುಸ್ಲಿಂ ಹೆಸರಿನಲ್ಲಿ ಬಹುತೇಕ ರಾಜಕಾರಣ ಮಾಡ್ಕೊಂಡು ಬಂದು ಭಾವನಾತ್ಮಕವಾಗಿ ಮತಗಳನ್ನು ಹಾಕಿಸ್ಕೊಂಡು ಗೆದ್ದು ಬಂದಂಥವರು ಅನಂತಕುಮಾರ್ ಹೆಗಡೆಯವರು. ಆ ಮುಖಾಂತರ ಅಲ್ಲಿ ಅಭಿವೃದ್ಧಿ ವಿಚಾರ ಬಂದ ಸಂದರ್ಭದಲ್ಲಿ ಅಭಿವೃದ್ಧಿ ಯಾಕೆ ಅಂತ ಸ್ವತಃ ಒಬ್ಬರು ಸಂಸದರು ಕೂಡ ಪ್ರಶ್ನೆ ಮಾಡಿರುವಂಥವ್ರು. ಅವರು ಕೇಂದ್ರದ ಮಂತ್ರಿ ಆಗಿದ್ದರು. ಇವತ್ತು ಕೂಡ ಉತ್ತರ ಕನ್ನಡಗಳಲ್ಲಿ ಸತತವಾಗಿ ಅವರು 30 ವರ್ಷ ರಾಜಕಾರಣವನ್ನು ಮಾಡಿದ್ರು ಕೂಡ, ಸಂಸದರಾಗಿದ್ರು ಕೂಡ ಒಂದು ಮಲ್ಟಿ ಸ್ಪೆಷಲಿಸ್ಟ್ ಆಸ್ಪತ್ರೆಯನ್ನು ತರಲಿಕ್ಕೆ ಅವರಿಗೆ ಆಗಲಿಲ್ಲ. ಯಾಕಂತ ಹೇಳಿದ್ರೆ ಅವರಿಗೆ ಆ ಶಕ್ತಿ ಇತ್ತು, ಸಾಮರ್ಥ್ಯವೂ ಕೂಡ ಇತ್ತು. ಕೇಂದ್ರ ಸಚಿವರು 6 ಬಾರಿ ಗೆದ್ದಿದ್ದಂಥವ್ರು. ಅಲ್ಲಿನ ಮೂಲಭೂತ ಸೌಕರ್ಯಗಳಿಗೆ ಯಾವತ್ತೂ ಕೂಡ ಅವರು ಚರ್ಚೆಯನ್ನು ಮಾಡಲಿಲ್ಲ. ಮಾತೆತ್ತಿದ್ರೆ ಅವರು ಪರೇಶ್ ಮೇಸ್ತಾ ಅಂತಿದ್ರು, ಹಿಂದೂ ಅಂತಿದ್ರು, ಮಸೀದಿ ಅಂತಿದ್ರು, ಮುಸ್ಲಿಂ ಅಂತಿದ್ರು. ಒಟ್ಟಾರೆ ಅಲ್ಲಿಯ ಜನರನ್ನ ಭಾವನಾತ್ಮಕ ಮುಖಾಂತರ ಅವರು ಮತಗಳನ್ನ ಸೆಳೀತಾ ಇದ್ರು ಮತ್ತು ಜನರು ಕೂಡ ಅವರಿಗೆ ಮತವನ್ನು ಹಾಕ್ತಾ ಇದ್ರು. ಅದು ಅವರ ವೈಯಕ್ತಿಕ ನೆಲೆಗಟ್ಟಿನ ಮೇಲೆ. ಆದರೆ ಕಳೆದ 4.5 ವರ್ಷಗಳಲ್ಲಿ ಕೂಡ ಕ್ಷೇತ್ರದಲ್ಲಿ ಎಲ್ಲೂ ಕೂಡ ಓಡಾಡಲಿಲ್ಲ. ನಿಮಗೆ ಲೋಕಸಭೆಯಲ್ಲೂ ಕೂಡ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಒಂದು ದಿನವೂ ಕೂಡ ಚರ್ಚೆಯನ್ನು ಮಾಡಲಿಲ್ಲ. ಕಳೆದ 3 ತಿಂಗಳಿಂದ ಆಕ್ಟಿವ್ ಆದರು. ಯಾವ ಮಟ್ಟಕ್ಕೆ ಆಕ್ಟಿವ್ ಅಂತ ಹೇಳಿ ತಾವು ಕರೆದಂಥ ಕಾರ್ಯಕರ್ತರ ಸಭೆಯಲ್ಲಿ ಕಾರ್ಯಕರ್ತರಿಗೆ ಎಲ್ಲ ಒಂದು ಕಡೆ ಗಂಭೀರವಾಗಿ ನಿಮಗೆ ಯಾರಾದರೂ MPಗೆ ನಿಲ್ಲುವಂತೆ ತಾಕತ್ತಿದ್ರೆ ಬನ್ನಿ ಅಂತ ಚೇರ್ನ ಹೆಸರು ಮುಖಾಂತರ ತಮ್ಮ ರಾಷ್ಟ್ರದಂತವರು.
ಓಕೆ
ಈ ಎಲ್ಲದಕ್ಕೂ ಮುಖ್ಯವಾಗಿ ರಾಜ್ಯ ಬಿಜೆಪಿ ಅಷ್ಟೇ ಅಲ್ಲ, ಇಡೀ ದೇಶಾದ್ಯಂತ ಭಾರತೀಯ ಜನತಾ ಪಕ್ಷಕ್ಕೆ ಸಂವಿಧಾನ ಬದಲಾವಣೆ ಮತ್ತು ಸಂವಿಧಾನ ತಿದ್ದುಪಡಿ ಈ ಹೇಳಿಕೆಗಳು ಇಡೀ ದೇಶಾದ್ಯಂತ ಭಾರತೀಯ ಜನತಾ ಪಕ್ಷಕ್ಕೆ ಅತಿ ದೊಡ್ಡ ಮುಜುಗರ ಆಗಿರುವಂಥದ್ದು. ಮತ್ತು ಇದು ಎಲ್ಲ ಒಂದು ಕಡೆ ವೋಟ್ ಬ್ಯಾಂಕ್ ಕೂಡ ಒಂದಷ್ಟು ಧಕ್ಕೆ ಆಗುವ ಸಾಧ್ಯತೆ ಇರ್ತಕ್ಕಂಥ, ಹಾಗಾಗಿ ಅವರಿಗೆ ಬಹುತೇಕ ಟಿಕೆಟ್ ಕೈ ತಪ್ಪುವ ಸಾಧ್ಯತೆ ಇರ್ತಕ್ಕಂಥ, ಬದಲಾಗಿ ಅವರಿಗೆ ಸ್ಥಳೀಯರಾಗಿರ್ತಕ್ಕಂಥ ಅಯೋಧ್ಯೆಯಲ್ಲಿ ಬಹಳಷ್ಟು ಒಂದಷ್ಟು ಕೆಲಸ ಮಾಡಿದಂಥ ಗೋಪಾಲ್ ಹೆಗಡೆ ಅವರ ಹೆಸರು ಮುನ್ನೆಲೆಗೆ ಬಂದಿರುವಂಥದ್ದು, ಚಕ್ರವರ್ತಿ ಸೂಲಿಬೆಲೆ ಹೆಸರು ಕೂಡ ಇದೀಗ ಮುನ್ನೆಲೆಗೆ ಬಂದಿರುವಂಥದ್ದು. ಪೃಥ್ವಿ.
ಓಕೆ, ಧನ್ಯವಾದ ಚಿದಾನ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡೋಣ, ಇವತ್ತು ಫಸ್ಟ್ ಲಿಸ್ಟ್ ಅನೌನ್ಸ್ ಆಗುತ್ತೆ, ಯಾರೆಲ್ಲ ಅಭ್ಯರ್ಥಿಗಳ ಹೆಸರು ಘೋಷಣೆ ಆಗುತ್ತೆ ಅನ್ನುವಂಥದ್ದು ಸಾಕಷ್ಟು ಕುತೂಹಲ ಕೆಡೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.